ಪ್ರಿಯ ವೀಕ್ಷಕರೇ, B2 ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ನೆರಬೆಂಚಿ ಗ್ರಾಮದಲ್ಲಿ 202ನೇ ಶಿವಾನುಭವ ಗೋಷ್ಠಿಯನ್ನು ಎಚ್ಚರೇಶ್ವರ ದೇವಸ್ಥಾನದಲ್ಲಿ ನಡೆಯಿತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಗದಗಯ್ಯ ಹಿರೇಮಠ ಆಲೂರು ಇವರು ವಹಿಸಿದ್ದರು. NS ಪೋಲೇಶಿ ಅವರು ನೇತೃತ್ವ ವಹಿಸಿದ್ದರು. ಶಿವಾನುಭವ ಗೋಷ್ಠಿ ಮುಗಿದ ನಂತರ ಶ್ರೀ ಎಚ್ಚರೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ನಿಮಿತ್ತವಾಗಿ ದೀಪೋತ್ಸವ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ರಥಶಿಲ್ಪಿ ಪರಶುರಾಮ್ ಪವಾರ್, GH Patel ಶಿಕ್ಷಕರು, ಬಸನಗೌಡ ಪಾಟೀಲ್ ಅಗಸ್ಬಾಳ್, ಬಸವರಾಜ್ ಪೋಲೇಶಿ, ಹಿರೇಮಳ್, ನೆರಬೆಂಚಿ, ಆಲೂರು, ಕೆಸಾಪುರ್, ಕೋಳೂರು ಶರಣ ಶರಣಿಯರು ಪಾಲ್ಗೊಂಡಿದ್ದರು. ಅದೇ ರೀತಿಯಾಗಿ ಸಾಯಿಬಣ್ಣ ಬಸಲಿಂಗಪ್ಪ ಅವರು ಪ್ರಸಾದದ ವ್ಯವಸ್ಥೆಯನ್ನು ಕಲ್ಪಿಸಿದ್ದರು.
ಕಂಬದ ಮೇಲೆ ವಿವೇಕ ಹೃದಯ ಜಪಣತಿಯೋಳು ಸವಿಯದ ಸದ್ಭಕ್ತಿ ರಸ ತೇಲ ದೀವಿನ ಪ್ರವಿಮಲ ಕಳೆದೆ ಮಾತಂಗ ಬಿದ್ದುರುಳಿ ತಾಮಸ ಬುದ್ಧಿ ಎಂಬ ಕತ್ತಲಳಿ ಮಸಗಿ ಸುಜ್ಞಾನವಂತೆಂಬ ಮಾತೇನ ಪರಂ ಜ್ಯೋತಿ ಬೆಳಗುತ್ತಿದೆ.
ಶಿವಾನುಭವ ಗೋಷ್ಠಿ ಪದಾಧಿಕಾರಿಗಳಿಂದ ಸಾಯಿಬಣ್ಣ ಬಸಲಿಂಗಪ್ಪ ಮಡಿವಾಳ ಅವರಿಗೆ ದಂಪತಿಗಳಿಗೆ ಸನ್ಮಾನಿಸಿದರು.
ನಾವೆಷ್ಟು ಬಿಡುವುದು ಬೇಡ, ಮುಂದಿನ ಅನೇಕ ಕೆಲಸಗಳನ್ನು ಮಾಡೋಣ ಅಂತ ನಾನು ಕೇಳ್ಕೊತೀನಿ. ದೇವರು ಇನ್ನೊಂದು ಅನ್ಯಾಯ ಮಾಡಿ ಅಂತ ಅನಿಸ್ತದೆ. ದೇವರು ನಮ್ಗೆ ಚಲೋದು ಮಾಡ್ಕೊಂಡ್ರೆ ಹೊಕ್ಕು ಆಗಿದ್ರೆ ನಾವು ಇದೆಲ್ಲ ನೆನೆಸ್ತಿದ್ದಿಲ್ಲ. ಅದು ನೋಡಿ ಕೆಡಕನು ಮಾಡ್ತಾನಲ್ಲ, ಅದಕ್ಕೆ ನಾವು ದೇವ್ರು ನೆನೆಸ್ತೀವಿ. ಅದಕ್ಕೆ ದೇವರೇ ಇಂಥ ಕೆಡಕ ಬೇಡಪ್ಪ, ಒಳ್ಳೆಯದನ್ನು ಮಾಡು, ನಾ ನಿನ್ನ ಬಿಡುದಿಲ್ಲ ಅಂತ ತಿಳ್ಕೊಂಡು ದೇವರಲ್ಲಿ ಸ್ಮರಣೆ ಮಾಡ್ತೀನಿ. ಅದರಿಂದ ಒಂದು ದಿವಸ ಆಗಾವ ನಾಳೆಗೆ ಅಂತ ಅಮಾಸೆ ತಂದ್ರೆ ಇವತ್ತಿನಂತೆ ಮಾಡಿಬಿಡ್ತೀವಿ. ಮುಂದಿನ ಸರಿ ಬರ್ರಿ ಎಲ್ಲರೂ ಬಂದು, ನೀವು ಬಂದ್ರೆ ನಾವು ಮತ್ತೆಷ್ಟು ಇದಾಗ್ತದೆ. ಬರೀ ನಾವು ಕುಂತು ಹೋದೆ ಅಂದ್ರೆ ದೇವ್ರು ನಮ್ಗೆ ಏನು ಕೊಡ್ಬೇಕು ಕೊಡ್ತಾನ, ಅದು ಬೇಡ ನಮ್ಗೆ.
ಇನ್ನೂ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. B2 news Kannada, ಇದು ಭರವಸೆಯ ಧ್ವನಿ.
ಗುರು ಸಾಕ್ಷಾತ್ ಪರಬ್ರಹ್ಮ ಗುರು ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಶ್ರೀ ವೇದಿಕೆ ಮೇಲೆ ಇದ್ದಂತ ಎಲ್ಲ ಮಹಾತ್ಮರಿಗೂ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ, ಮಕ್ಕಳಿಗೂ ಎಲ್ಲ ಶಿವಶರಣರು ಶರಣು ಶರಣಾರ್ಥಿಗಳು. ಈ ಶಿವಾನುಭವ ಗೋಷ್ಠಿ 203. ಇದಕ್ಕೆ ಮೂಲ ಮಂತ್ರ ಹೆಂಗ 7 ಕೋಟಿ ಮಹಾಮಂತ್ರಕ್ಕೆ ಮೂಲ ಯಾವಾಗ ಹಂಗ ಈ ಸತ್ಸಂಗದ ಒಂದು ತರಹಕ್ಕೆ ರುದ್ರಗೌಡರು, ಆನೆ ಸುಸಂಗಣ್ಣ, ಶಿವಣ್ಣರು, ಸರು ಇವರೆಲ್ಲ ಒಂದು 8-10 ಮಂದಿ ಅದಕ್ಕ ಬಲವಾದ ಫೌಂಡೇಶನ್ ಹಾಕಿದಕ್ಕ ಈಗ 203 ಸತ್ಸಂಗದ ವಿಚಾರಗಳು ನಡೆದವು.
203 ಪ್ರವಚನಗಳ ಆಗ್ಬೇಕಾರ ಈ ಸರಿ ಎಲ್ಲಿ ನಡೆದಲ್ಲ ಅಂತೇಳಿ ನಡೆಯುವುದು ಬಹಳ ದುಸ್ತರ. ಯಾಕಂದ್ರೆ ಇಲ್ಲಿ ನೆತ್ತಿ ಊಟ ಹೊಟ್ಟೆ ಊಟ ಎರಡೂ ಅದಾವ. ಮೊದಲೇ ಮುಖ್ಯ ಏನಂದ್ರೆ ಹೊಟ್ಟೆ ಊಟ. ಈ ಸದ್ಯ ಆರ ಮಹಾತ್ಮರಿಗೆ ನೆತ್ತಿ ಊಟ ಮುಖ್ಯವಾದ್ರ ಪ್ರಪಂಚಕರಿಗೆ ಈ ಲೋಕದಲ್ಲಿ ಇದ್ದಂಥ ಪ್ರಪಂಚಕರಿಗೆ ಎಲ್ಲ ಹೇಳ್ತಿ ಸೇವಾದಾರಿಗಳಿದ್ರು. ಬಂದವರಿಗೆ ಉಪಚಾರ ಮಾಡೋದು, ಯಾಕಂದ್ರೆ ಹೊತ್ತು ಒಂದು ಹೊತ್ತು ಹೋಗೋರು ಮಾಡೋರು, ಮತ್ತೆ ಎಲ್ಲಿ ಅಲ್ಲೇ ಅಂತ ಅದಾರ ಅಂತ ಅನ್ಕೊಳ್ಳೇನ ಇವ್ರು ಅಲ್ಲಿಗೆ ಹೋಗೋರು. ಅವ್ರು ಸೇವಾ ಮಾಡಿ ಮುಂಜಾನೆ ಎದ್ದು ಇವ್ರಿಗೆ ಜಳಕ ಗಳಕ ಮಾಡಿಸಿ ಮುಂದೆ ನಾಷ್ಟ ಮಾಡಿಸಿ ಕಳ್ಸೋರು. ಅವ್ರು ಹೋದವ್ರು ಏನಂದ್ರು, ಇಲ್ಲಿ ಗಂಗಾ ನದಿ ಎಷ್ಟಾಗುತ್ತ ಅಂದ್ರು. ಅದು ಎಷ್ಟಾಗುತ್ತಂದ್ರೆ ಗೊತ್ತಿಲ್ಲ ಅಂದ್ರು. ಯಾರು ಆ ಸೇವೆ ಮಾಡ್ತಿದ್ರಲ್ಲ, ಗೊತ್ತಿಲ್ಲ ಅಂದ್ರು. ಇಂಥ ದುರಾತ್ಮರ ಮನ್ಯಾಗ ನಾವು ಸೇವಾ ಮಾಡಿಸಿಕೊಂಡು ಇವ್ರ ಮನ್ಯಾಗ ಭೋಜನ ಮಾಡಿ ಕಾಲ್ ಕಳೆದೇವಲ್ಲ, ನಾವು ಮಹಾಪಾಪಿಗಳು ಅಂದ್ರು ಅವರು. ಯಾಕಡೆ ದಿಕ್ಕಿ ಐತೆ, ಇಲ್ಲಿಂದ ಸ್ವಲ್ಪ ದಕ್ಷಿಣಕ್ಕ ಅಥವಾ ಉತ್ತರಕ್ಕ ಒಂದು ದಿಕ್ಕು ಹೇಳಿದ್ರು. ನಮ್ಗಂದ್ರು ಎಷ್ಟು ದೂರ ಬಂದೀವಿ, ಬರೀ ಉಸುಗ ಕಾಣುತ್ತ, ಗಂಗಾ ನದಿ ಇಲ್ಲಲ್ಲ, ಎಲ್ಲೈತೆ? ಅವಾಗ ಆಕಾಶವಾಣಿ ಆಯ್ತು, ನಿಮ್ಮಂತ ಪಾಪಿಷ್ಠರಿಗೆ ನಾನು ಕಾಣುವುದಿಲ್ಲ ಅಂತ. ಏಕೆ ಅಂತ ಇವ್ರು ಪ್ರಶ್ನೆ ಮಾಡಿದ್ರು. ಇವ್ರು ಮಹಾ ಅಲ್ಲ ಜ್ಞಾನಿ ಇದ್ದ, ಸಾಮಾನ್ಯ ಜ್ಞಾನ ಬೇರೆ, ಪರಿಜ್ಞಾನ ಬೇರೆ. ಉಪಜೀವನ ಆಗೋದಕ್ಕೂ ಒಂದು ಜ್ಞಾನ ಇರ್ತದ, ಎಲ್ಲಕ್ಕೂ ಇರ್ತದ. ನಮ್ಗಿಂತ ಶ್ರೇಷ್ಠ ಗೀಜಿಗೆ ಗೂಡು ಕಟ್ಟುತ್ತ, ಅದು ಎಂತ ಇಂಜಿನಿಯರಿಂಗ್ ಬರಂಗಿಲ್ಲ, ಅದು ಜ್ಞಾನ ಇದ್ರೆ ಕಟ್ಟೈತೆ. ಆದ್ರೆ ಅದು ನರ ಜನ್ಮ ಅಲ್ಲ, ಪಕ್ಷಿ ಪ್ರಾಣಿ ಇವುಗಳು ಬರ್ತದೆ. ಅವಾಗ ಯಾಕೆ ನಾವು ಪಾಪಿ? ಯಾರು ಸೇವಾದಾರಿಗಳಾಗಿ ಬಂದವರಿಗೆ ಅತಿಥಿಯ ಸತ್ಕಾರ ಭಾವ ಮಾಡ್ತಾರ, ಸತ್ಕಾರ ಮಾಡಿ ಕಳ್ಸ್ಯಾರ, ಅಂತವ್ರಿಗೆ ಪಾಪಿಷ್ಟ್ರ ಅಂದ್ರಲ್ಲ. ಅವ್ರು ಹೋಗಿ ಶರಣಾಗತಿ ಆದ್ರೆ ಮಾತ್ರ ನಾನು ನಿಮ್ಮ ಕಾಣ್ತೀನಿ, ಇಲ್ಲ ಅಂದ್ರೆ. ಅದ್ರಾಗ ನೀವೊಂದಿಷ್ಟು ಮಂದಿ, ಅದ್ರಾಗ ನೀವೊಂದಿಷ್ಟು ಮಂದಿ. ಅವಾಗ ಹೊಳ್ಳಿ ಬಂದು ಅವರಿಗೆ ಕ್ಷಮ ಬೇಡಿ, ಇಲ್ಲಪ್ಪ ನಾ ಏನೂ ಇಲ್ಲ, ಇಲ್ಲ ನಾವು ಏನೋ ನಿನ್ಗ ಮನಸ್ಸಿನಾಗ ಅಂದಕ್ಕೆ ಹಿಂಗೆ ಆತು, ಅದಕ್ಕ ಮಹಾಪಾಗ್ಯದ ಮಹಾಪಾಪ ದೊರಕ್ಯದ, ಅದಕ್ಕೆ ಪರಿಹಾರ ಮಾಡು, ನೀ ಆಶೀರ್ವಾದ ಮಾಡು ಅಂತ ಅವ್ರಿಗೆ ಹಂಗ ಇವರು ಆಯ್ತ್ರಿ ಅಂತೇಳಿ ಅವ್ರಿಗೆ ಮನಸ್ಸು ಭಾಗದ ಎಲ್ಲರೂ ದೇವರ, ದೇವರು ದೇವ.
ಮಹಾತ್ಮರು ಎಲ್ಲಿ ಅವನ ಪರಮಾತ್ಮ ಎಲ್ಲಿ ಅವನ ಬಲ್ಲಂತ ಮಹಾತ್ಮರ ಬಲ್ಲಿ ಅವನು ಯಾಕೆ ನಮ್ಮಂತಲ್ಲಿ ಯಾಕಿಲ್ಲ ಅಂತೇಳಿ ಪ್ರಶ್ನೆ ಮಾಡ್ತಾನ. ಹಗಲಿರುಳು ಅವನೇನ್ ನೆನೆಸ್ತಾರ, ಅವನೇ ಅವ ಆಗಿಬಿಟ್ಟಿರ್ತಾನ, ಅವನೇ ಅವನೇ ಆಗಿಬಿಟ್ಟಿರ್ತಾನ, ಭಗವಂತನೇ ಅವನೇ ಆಗಿರ್ತಾನ. ಅವನು ನಮಗೆ ದಾರಿ ತೋರಿಸ್ತಾನ. ಅದಕ್ಕಿಲ್ಲಿ ಕೆಲವಷ್ಟು ಎಂತ ಅಂದ್ರ ಅಂತರ್ಪೂಜೆ. ನಾವೇನ್ ಆಗಲೇ ಸರ್ ಅಂದ್ರು, ಇವ್ರಂದ್ರು, ಇವರು ಒತ್ತು ಕೊಟ್ಟು ಎರಡು ಮೂರು ಸತಿ ಹೇಳಿದ್ರು, ಯಾರಿಗೆ ಮುಡಿಯಕ್ಕೆ ಇಲ್ಲೋ ಗೊತ್ತಿಲ್ಲ. ಕಲ್ಲು ಕಟ್ಟಿಗೆ ಒಣಗಿದ ಕಟ್ಟಿಗೆ ದೇವರೈತನ ಜಗಲಿ ಮೇಲೆ ಇದ್ದಂತ ದೇವರುಗಳು ಅಲ್ಲಿ ಬಜಾರ್ದಾಗ ಹೋಗ್ತೀವಿ, 1000 500 200 300 ಕೊಟ್ಟು ಒಂದು ಅವ್ರು ಮಾಡಿದಂತ ಪಡೆಚಿಗೆ ಹಾಕಿದ್ರೆ ತರ್ತೀವಿ, ಇಡ್ತೀವಿ, ದೇವರನ್ನು ತಿಳ್ಕೊಂಡ್ಬಿಡ್ತೀವಿ. ಜೀವಂತ ಇದ್ದು ನಿನ್ನ ಸ್ವರೂಪವನ್ನು ನಿನಗೆ ತೋರಿಸಿ ನಿನಗೆ ಜೀವನ ಮುಕ್ತಿ ಹೋಗು ದಾರಿ ತೋರಿಸ್ತಾರಲ್ಲ, ಅವ್ರು ದೇವರಂತೇಳಿ ನಾವು ಅನ್ನಂಗಿಲ್ಲ, ಆ ಭಾವ ಬರಂಗಿಲ್ಲ. ಯಾಕ ಅದು ಇಲ್ಲ ಇಲ್ಲ ಮುಡಿಯೇ ಇಲ್ಲ. ಅದಕ್ಕಿಲ್ಲಿ ಒಂದಿಷ್ಟು ಕೆಲವಷ್ಟು ವಿಚಾರಗಳನ್ನು ಹೇಳ್ತೀನಿ. ಅಭಿಷೇಕ ಅಂದ್ರೆ ಏನು? ಇವತ್ತು ಬಂದಿದ್ರು ಇಲ್ಲಿ ಅಗ್ನಿ ಇವ್ರನ್ನ ಹೊಗಳ್ತಾರ, ನಿಂದನೂ ಮಾಡ್ತಾರ. ಹಿಂಗ ಪ್ರಾಪ್ತವಾದಾಗ ಹರ್ಷಿಗೊಳ್ಳಾರ್ದನ ಮತ್ತು ಶೋಕ ಪಡಿಲಾರ್ದನ ಇರುವಂತಹದ್ದು ಏನೈತಲ್ಲ ಅದು ಅಭಿಷೇಕದ ಜಲ. ನಾವು ಅವರಂದಾರ ಇವರಂದಾರ ಅಂತೇಳಿ ಅದಕ್ಕ ಒಳಪಡೋದು ಬೇಡ. ನನಗ ಅಗದಿ ಏನು ಭಯಂಕರ ಇವ ಚಲೋ ಅದನ ಅಂತ ಅಂದ್ಕೊಳ್ಳ ಹಿಗ್ಗುದು ಬೇಡ. ಅವು ಎರಡೂ ಇರಬಾರ್ದು. ಎರಡೂ ಇಲ್ಲದನ್ನ ಇಲ್ಲೇ ಜಲಾಭಿಷೇಕ. ಇನ್ನು ಎರಡನೇದ್ದು ವಸ್ತ್ರ ಯಾವುದು? ವಿವೇಕೋ ವಸ್ತ್ರ ಮುಚ್ಚತೆ. ನಿತ್ಯ ಅನಿತ್ಯ ಮತ್ತು ಸತ್ಯ ಅಸತ್ಯ, ಧರ್ಮ ಅಧರ್ಮಾದಿ ವಸ್ತುವೇ ಅದೇ ವಸ್ತು. ವಸ್ತ್ರ ಯಾಕಂದ್ರೆ ಒಂದು ದೇವರಿಗೆ ಒಂದು ವಸ್ತ್ರ ಮಾಡ್ತೀವಿ. ಯಾವಾಗ ಅಂದ್ರ ನಿತ್ಯ ಅನಿತ್ಯ ಯಾವುದು, ಸತ್ಯ ಅಸತ್ಯ ಯಾವುದು, ಅದನ್ನ ನಾವು ತೀರ್ಮಾನ ಮಾಡ್ತೀವಿ, ಮಾಡ್ಕೋಬೇಕನ್ನ. ನಾವೀಗ ಹಾಕಿಸಿ ಒಂದಿಷ್ಟು ಶಲ್ಯ ಅದ್ರ ಮ್ಯಾಗ ಹಾಕಿಬಿಟ್ರೆ ವಸ್ತ್ರ ಅಲ್ಲ, ನಮ್ಮ ಮನಸ್ಸು ಹೃದಯ ಸ್ವಚ್ಛ ಆಗ್ಬೇಕು. ಇಲ್ಲಿ ಮನಸ್ಸು ಸ್ವಚ್ಛ ಆತಂದ್ರ ಅರ್ಪಿತ ಆಗ್ತದಲ್ಲಿ. ನಮ್ಮಲ್ಲಿರ್ತಕ್ಕಂಥ ಹೊರಗೆ ತಿರುಗಾಡ್ಬೇಡ್ರಿ. ಹೆಮ್ಮಡಿಗೆ ಪ್ರಭುಗಳು ಹೇಳಿದ್ರು, ಒಂದು ವರ್ಣದ ಮುತ್ತು ಓಂಕಾರದಲ್ಲಿ ಇತ್ತು, ಎರಡು ವರ್ಣದ ಮುತ್ತು ಎಡಬಲದಲ್ಲಿ ಇತ್ತು, ಮೂರು ವರ್ಣದ ಮುತ್ತು ಮೂಗಿನ ತುದಿಯೊಳಿತ್ತು, ನಾಲ್ಕು ವರ್ಣದ ಮುತ್ತು ನಾಭಿ ಸ್ಥಳದಲ್ಲಿ ಇತ್ತು, ಐದು ವರ್ಣದ ಮುತ್ತು ಐಕ ಸ್ಥಳದಲ್ಲಿ ಇತ್ತು, ಆರು ವರ್ಣದ ಮುತ್ತು ಆರೋಡ ಆದವರಿಗೆ ಗೊತ್ತು, ಏಳು ವರ್ಣದ ಮುತ್ತು ಯೋಗ ಬಲ್ಲವರಿಗೆ ಗೊತ್ತು, ಎಂಟು ವರ್ಣದ ಮುತ್ತು ಮಂಟಪದಲ್ಲಿತ್ತು, ಒಂಬತ್ತು ವರ್ಣದ ಮುತ್ತು ತುಂಬಿ ಕೂತಿತ್ತು, 10 ವರ್ಣದ ಮುತ್ತು ತತ್ವ ಬಲ್ಲವರಿಗೆ ಗೊತ್ತು, 11 ವರ್ಣದ ಮುತ್ತು ಆನಂದ ಆದವರಿಗೆ ಗೊತ್ತು, 12 ವರ್ಣದ ಮುತ್ತು ಹೆಮ್ಮಡಿಗೆ ಪ್ರಭುವಿಗೆ ಗೊತ್ತು ಅಂತ ಹೇಳಿದ್ರು. ಇಲ್ಲಿ 12 ಲಿಂಗಗಳದಾವ.
ಹಂಗ ಹುಡುಕಾಡ್ಕೊಂತ ಹೋಗತ್ತಲೇ ಈಗ ಒಂದು 10 11 ಸಿಕ್ಕಂಗಾಗ್ಯಾವ. ಅದು ಐತೆ ಅಲ್ಲೇ ಅಲ್ಲೇ ಮಗ್ಗಲಾಗ ಐತೆ. ಯಾಕಂದ್ರೆ ಬಲ್ಲವರ ಊರು ಒಡನಾಟ ಆಡ್ದಾಗ ಸಿಗ್ತದೆ. ಆ ನಿತ್ಯದಲ್ಲಿ 12 ಲಿಂಗಗಳನ್ನು ನಾವು ಪೂಜೆ ಮಾಡಬೇಕು. ನಿತ್ಯದಲ್ಲಿ ನಿತ್ಯದಲ್ಲಿ ಇವೇನು ಹೊರಗಲು ಕಾಣುವಂತ ಕಲ್ಲು ಕಟ್ಟಿಗೆ ಅಲ್ಲ, ಇವೇನು ಕರೆ ನಿಜ. ಬಸವಣ್ಣವರು ಅದನ್ನ ಮಾಡಿದ್ರು. ಯಾಕಂದ್ರ ಈ ಎಷ್ಟೋ ಜನರು ಶರಣರು ಲಿಂಗ ಹೊರಗೆ ಬಿದ್ದು ಹಿಂಗ ಬೆನ್ನ ಹತ್ಯಾರ ಅಂತ ಬರ್ತದ. ಜೇಡರ ದಾಸಿಮಯ್ಯ ಒಂದು ಏನು ಹುಲ್ಲು ಕೊಯ್ಯಾಕ ಹೋಗಾಗ ಹರಿದು ಬಿದ್ರ ಹಿಂಗ್ ಬೆನ್ನ ಹತ್ತಂತೆ ಲಿಂಗ. ಅಲ್ಲೋ ಕಟ್ಕೊಡು ಅಂತೇಳಿ, ನಾನು ಬಿಟ್ಟು ಬ್ಯಾರೆ ಆಗಿದ್ದೀನಿ, ನಾ ಕಟ್ಕೊಳಂಗ ಅಂತಿದ್ದಂತೆ ಅವ. ಮತ್ ಎಷ್ಟರ ಇಷ್ಟ ಇರ್ಬೇಕು. ಯಾಕಂದ್ರೆ ಇನ್ನೂ ಅವ್ರಿಗೆ ಅಚ್ಚಳಿಯದಂತೆ ಉಳಿದಾರಂದ್ರ ಹಂಗ ನೆನೆದಾರ. ನಾವು ಹೆಸರಿನ ಮೇಲೆ ಕಸ ಬಿದ್ದೋಗ್ಬಿಡ್ತಲ್ಲ, ಯಾಕೆ ಉಳ್ದಲ್ಲ? ಅವ್ರನ್ನ ನೆನ್ಸ್ಕೊಂತ ಹೋಗ್ತೀವಿ. ನಮ್ಮ ಏರಿಯಾದಲ್ಲಿ ಎಷ್ಟೋ ಮಂದಿ ಹೋಗ್ಯಾರ, ಯಾಕೆ ಉಳಿಯಲ್ರು? ಯಾಕಂದ್ರೆ ಇವರು ತಮ್ಮ ಬದುಕಿನೊಳಗ ತಮ್ಮ ಇವ್ಯಾವ ಕಲ್ಮಶದೊಳಗನ ಮುಳುಗೋಗ್ಬಿಟ್ರು. ವಿಷಯ ವಾಸನೆಗಳಿಗನ ಕಲ್ಮಶೆಯಾಗಿ ಅದ್ರೊಳಗನ ಮುಳುಗೋಗ್ಬಿಟ್ರು. ತಮ್ಮ ಸ್ವರೂಪನೇ ತಿಳಿಯಿಲ್ಲ. ಅದಕ್ಕೆ ಮೂರನೇ ದೇವತರ ಸತ್ಯ ಸಂಗತಿಯನ್ನು ಹಿತಕರವಾಗಿ ಪ್ರಿಯಕರವಾಗಿ ಹೇಳುವುದು ಸತ್ಯ. ಇದು ದೇವನಿಗೆ ಅಲಂಕಾರ. ಯಾವಾಗಲೂ ಸತ್ಯ ನುಡಿ, ಅಸತ್ಯ ನುಡಿಬೇಡ, ಅಸತ್ಯ ನುಡಿಬೇಡ. ಅಸತ್ಯ ನುಡಿಯುವುದು ಯಾವಾಗ ಅಂದ್ರೆ ಮತ್ತೊಂದು ಪ್ರಾಣ ಹೋಗ್ತಿತ್ತು, ಜೀವ ಹೋಗ್ತದ ಅಂದ್ರ ಅದನ್ನ ಉಳಿಸೋದಕ್ಕೆ ನೀವು ಸುಳ್ಳು ಹೇಳು. ಅದು ಸುಳ್ಳು ಅಲ್ಲ, ಅದು ಉಳಿಸ್ಬೇಕಾಗೈತೆ. ಸುಳ್ಳು ಅಂದ್ರೆ ಇಲ್ಲ, ಇಲ್ಲದಂಗೆ ಮಾಡಬೇಡ, ಅದು ಇರಂಗ್ ಮಾಡ, ಅವಾಗ ಸುಳ್ಳು ಹೇಳು. ಸುಮ್ ಸುಮ್ಮನೆ ಸುಳ್ಳು ಹೇಳಿ ದಾಟಿ ಹೋಗ್ಬೇಡ. ಮತ್ತೊಬ್ಬರನ್ನ ಮನೆ ಮುರಿಬೇಡ ಸುಳ್ಳು ಹೇಳಿ, ಮತ್ತೊಬ್ಬರನ್ನ ಅಪಹರಣ ಮಾಡಬೇಡ, ಮತ್ತೊಬ್ಬರು ಹೊರತನ ಹರಿಸ್ಬೇಡ. ಇದು ಸುಳ್ಳು ಇಷ್ಟೆಲ್ಲ ಮಾಡ್ತದೆ. ಹೌದಾ? ಇನ್ನಾಲ್ಕನೇದ್ದು ವೈರಾಗ್ಯ ಅನ್ನುವಂಥದ್ದು. ಪುಷ್ಪ ಏರ್ಸ್ಬೇಕಲ್ಲ, ಹೂವ ಎಷ್ಟೋ ಏರ್ಸದೆ ಒಂದು ಕಣ್ಣು ಬಿದ್ರ ವಿಷ್ಣು ತನ್ನ ಕಣ್ಣೇ ಕಿತ್ತು ಏರ್ಸಿ ನಾನು. ಮತ್ತೆ ಈಗ ಕಿತ್ತಂಗಿಲ್ಲ ಅಂದ್ರ ಹೋಗ ಹೋಗು ಆಯ್ತು, ಕಳೆದ್ರೆ ಕಳೆದು ಹೋಗಂತ ಕಣ್ಣು ಕಿತ್ತಾರ ಇಲ್ಲ. ಹೇಳ್ತೀವಿ ಹಿಂದವು. ಈಗ ಯಾಕೆ ಮಾಡಂಗಿಲ್ಲ ಅಂದ್ರ ಆ ಭಾವ ಇಲ್ಲ, ಆ ಭಾವ ಇಲ್ಲ. ಅಲ್ಲೇ ಹೀಯ ಪರಭೋಗಗಳ ವಿಷಯದಲ್ಲಿ ಅನುರಾಗವಿಲ್ಲದಿರುವುದು ವೈರಾಗ್ಯವಿದು. ಇದು ದೇವನಿಗೆ ಪುಷ್ಪ. ವೈರಾಗ್ಯ ಇರಬೇಕು, ಕಲ್ಮಶ ಇರಬಾರ್ದು. ಮನಸ್ಸಿನಾಗ ಕಿವಿ ಹೊಲಸಾಗಬಾರ್ದು, ಕಿವಿ ಹೊಲಸಾಗಬಾರ್ದು, ಕಣ್ಣು ಹೊಲಸಾಗಬಾರ್ದು, ಮೂಗು ಹೊಲಸಾಗಬಾರ್ದು, ಬಾಯಿ ಹೊಲಸಾಗಬಾರ್ದು, ಇವೆಲ್ಲ ಹೊಲಸಾಗಬಾರ್ದು. ಮೊನ್ನೆ ಒಂದು ಕಾರಣದಾಗ ಹೋಗಿದ್ದೆ, ಮನೆ ಒಪ್ನಿಂಗ್ ಇತ್ತು. ಕೈಯನ ವಿಚಾರ ಏನಿರ್ತದ, ಕೈಯನ ಕಲ್ಲು ಅಂತಲ್ಲ, ಒಗದಂಗ ಹೋಗುತ್ತಂತೇಳಿ ಯಾಕಡೆ ಮನೆಗೆ ಹೋಗ್ತೀವಿ ಆ ಕಡೆ ಹೋಗು. ಮನಸ್ಸಿನ ಮೇಲೆ ಪ್ರಾಣಿ ಕೊಡ್ತೀವಿ, ಮನಸ್ಸಿಗೆ ಮೂಲ ಕಾರಣನೇ ನಾವು ಮಾಡ್ತೀವಿ.
ಇಲ್ಲಕ್ಕಾದ್ರೆ ಅವರು ನಿಜಗುಣರ ಕೋಗಿಲೆ, ಚಲೋ ಕೋಗಿಲೆ, ಮುದ್ದು ಕೋಗಿಲೆ, ಹೃದಯದ ಶರಣರ ಹೃದಯದ ಆಡುವ ಕೋಗಿಲೆ ಅಂತಿದ್ರೆ ಅವರು. ಇಲ್ಲ, ನಮ್ಮ ವಿಷಯಗಳಿಗೆ ಮಾರು ಹೋಗುವವರಿಗೆ ಮನಸ್ಸು ಮಂಗೆ ಆಗ್ಯದ, ಅವ್ರಿಗೆ ಕೋಗಿಲೆ ಆಗ್ಯದ. ಇನ್ನು ಮುಂದ ನಿರಂಕೃತ ಅಕ್ಷತ, ವಿದ್ಯಾ, ತಪ, ಧನ, ಭಕ್ತಿ, ಶಕ್ತಿ ಈ ಮುಂತಾದ ವಿಷಯಗಳ ಬಗ್ಗೆ ಅಹಂಕಾರವಿಲ್ಲದಿರುವುದು, ನಿರಹಂಕಾರದಿಂದ ಇರುವುದೇ ಅಕ್ಷತೆ. ನಾನು ಹಂಗ್ ಮಾಡೀನಿ, ಹಿಂಗ್ ಮಾಡೀನಿ, ಅಹಂಕಾರ ಆಗಿರ್ಬೇಕು. ನಿನ್ನಂತಲೇ ಎಲ್ಲ ಹೊಲಸು ಕಲ್ಮಶ ಹೋಗಿರ್ಬೇಕು. ಹಂಗಲ್ಲ ಜಳ ಜಳ ಅದಕ್ಕೆ ಜಳಕ ಮಾಡಪ್ಪ ಅಂದ್ರು. ಸ್ವಲ್ಪ ಸ್ವಲ್ಪ ಜಳಕ ಮಾಡಪ್ಪ ಅಂದ್ರು. ಏನೋ ಒಬ್ಬ ಹೆಣ್ಮಗಳು ಸೀರೆ ಸೆರಗ್ ಕೆಳಕ್ ಬಿತ್ತು, ಸ್ವಲ್ಪ ಏನೋ ಒಂದ್ ತಕ್ಕಗ ಕಣ್ಣು ಸ್ವಲ್ಪ ಹೊರಸಾದು. ಸೀದಾ ಅವ್ರ ಮನೆಗೆ ಹೋಗಿ ಜಳಕ ಮಾಡಿ ಅಲ್ಲಿ ಗೋವಿಂದ ಭಟ್ರ ಅಂತೇಳಿ ಹೋದ, ಹೊರಿಸಿಕೊಂಡು ಮೈ ತುಂಬ ರಕ್ತ ಬರಂಗ ಮಾಡಿಕೊಂಡು ಜಳಕ ಮಾಡಿದ. ಯಾಕೆ ಮಾಡಿದ ಅಂದ್ರೆ ಕಣ್ಣು ಹೊಲಸಾಗಿದ್ದು, ಕಣ್ಣು ಹೊಲಸಾದ ಅಂಡ ಬ್ರಹ್ಮಾಂಡಗಳನ್ನೆಲ್ಲ ಬೆಳಗುವ ಚೈತನ್ಯ ಮಹಾವಸ್ತು ಅದು ಬ್ರಹ್ಮ. ಅವನ ಜ್ಞಾನವು ಮಹಾಜ್ಞಾನ, ಅದೇ ನಿರಂಜನ. ಮಾತು ಮನಂಗಳಿಗೆ ಹತ್ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಅದಕ್ಕೆ ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನವನ್ನಿಲ್ಲದರೆ ತೋರದಯ ಸುಖ ತೋರದಯ. ಬ್ರಹ್ಮಜ್ಞಾನ ಇರ್ಲಿಕ್ಕಂದ್ರೆ ಜ್ಯೋತಿಯಲ್ಲಿ ಬೆಳಗ್ತದೆ, ಹೌದಾ? ಮೂರು ಶುದ್ಧೀಕರಣ ಇರ್ಬೇಕು. ಇವರೆಲ್ಲ ಮೊದಲ ಉಪದೇಶ ತಗೊಂಡು ಮುಂದಾಗ ಹೇಳಿದ್ರು, ತನು ಮನ ಧನಸ್ಸು ಧನ ನಾನು ಒಪ್ಪಿಸ್ಬೇಕು. ಒಪ್ಪಿಸಿದೆ. ಶಿವಾಜಿ ಅಷ್ಟೇ ಒಪ್ಪಿಸಿದ, ನೀವು ಯಾರು ಒಪ್ಪಿಸಿಲ್ಲ. ಶಿವಾಜಿ ಒಬ್ಬನೇ ಒಪ್ಪಿಸ್ತೇವೆ. ಕಾಗದ ಪತ್ರ ಎಲ್ಲ ಓದು ಮತ್ತೆ ಹಿಂಗೆ ಕೇಳಿದಪ್ಪ ಉಪದೇಶ ಕೊಡಾಗ ತಗೊಂಡ್ಬಿಡು ಅಂತೇಳಿ ಹೋಗಿ ಅವ್ರ ಪಾದಕ್ಕೆ ಇರ್ತಾವೆ. ಈಗ ಒಂಬತ್ತನೇದ್ದು ಭ್ರಾಂತಿ ಮೂಲ ಪ್ರಪಂಚಸ್ಯ ಅಹಂ ಮಮ ಭ್ರಾಂತಿ.
ನೀವು ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. B2 news Kannada, ಇದು ಭರವಸೆ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ B2 news Kannada.